ಇವತ್ತು ಸರ್ವಪಕ್ಷಗಳ ಸಭೆಯ ಮೀಟಿಂಗನ್ನು ಕರೆದಿತ್ತು. ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು, ಸದಾನಂದ ಗೌಡರು ಮಾಜಿ ಮುಖ್ಯಮಂತ್ರಿಗಳು, JDSನಿಂದ GT ದೇವೇಗೌಡರು, CT Ravi, I mean ಇವರು ಎಂತ ಎ ಮಂಜು, ರೈತ ಸಂಘದವರು, ಆಮೇಲೆ ಯದುವೀರ್ ಅವರು, ಆಮೇಲೆ ನಮ್ಮ ಅನೇಕ ಜನ ಕಾವೇರಿ ಜಲಾಯನ ಪ್ರದೇಶದಿಂದ ಬಂದಿರತಕ್ಕಂಥ ಅನೇಕ ಜನ ಇದ್ದರು. ಮತ್ತು ನಮ್ಮ ಶಾಸಕರು, ನಮ್ಮ ಮಂತ್ರಿಗಳು ಎಲ್ಲರೂ ಕೂಡ ಇದ್ದರು. DK Shivakumar ಅವರು ಜಲಸಂಪನ್ಮೂಲ ಸಚಿವರು, ಅವರು ಸ್ವಾಗತವನ್ನು ಮಾಡಿದರು. ಈ ಸಭೆಯಲ್ಲಿ ಬಹಳ ಮುಖ್ಯವಾಗಿ ನಾನು ವಸ್ತುಸ್ಥಿತಿಯನ್ನು DK Shivakumar ವಿವರಣೆ ಕೊಟ್ಟು, ಆಮೇಲೆ ನಮ್ಮ ಲೀಗಲ್ ಟೀಮ್ನ ಕಾತರ್ಕಿಯವರು, ಸುಪ್ರೀಂ ಕೋರ್ಟ್ನ ಸೀನಿಯರ್ ಅಡ್ವೊಕೇಟ್, ಮತ್ತು ನಮ್ಮ ಲೀಗಲ್ ಟೀಮಲ್ಲಿ ಸುಮಾರು 25 ವರ್ಷಗಳಿಂದ ಇದ್ದಾರೆ. ಆಮೇಲೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿಯವರು, ಪೊನ್ನಣ್ಣವರು, ಆಮೇಲೆ ನಮ್ಮ ಜಲಸಂಪನ್ಮೂಲ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಇದ್ದರು, ಮುಖ್ಯ ಕಾರ್ಯದರ್ಶಿಗಳು ಕೂಡ ಪ್ರೆಸೆಂಟ್ ಆಗಿದ್ದರು. ನಾವು ಅವರಿಗೆ ಇವತ್ತಿನ ವಸ್ತು ಸ್ಥಿತಿಯನ್ನು ವಿವರಣೆ ಮಾಡಿಕೊಟ್ಟಿದ್ದೀವಿ. 11/7/2024, 11/7/2024 Kaveri water regulatory committee, Kaveri water regulatory committee, ಆ ಕಮಿಟಿ ಮೀಟಿಂಗ್ ನಡೆದು ಅದು ಮೂರನೇ ಮೀಟಿಂಗ್, ಈ ಮುಂಗಾರಿನಲ್ಲಿ ಮೂರನೇ ಮೀಟಿಂಗ್ ಅದು. ಆ ಮೀಟಿಂಗ್ನಲ್ಲಿ 12ನೇ ತಾರೀಕಿನಿಂದ ಈ ತಿಂಗಳ ಕೊನೆಯವರೆಗೆ 1 TMC ನೀರನ್ನು ಪ್ರತಿದಿನ ಸುಮಾರು 20 ದಿನಗಳ ಕಾಲ 20 TMC ನೀರನ್ನು ಬಿಡಬೇಕು ಅಂತೇಳಿ ಆದೇಶವನ್ನು ಮಾಡಿದ್ದಾರೆ. ನಾವು ಜೂನ್ ತಿಂಗಳಲ್ಲಿ ನಾರ್ಮಲ್ ಇಯರ್ನಲ್ಲಿ 9.14 TMC ನೀರನ್ನು ಬಿಡಬೇಕಾಗಿತ್ತು. ಆಮೇಲೆ ಜುಲೈ ತಿಂಗಳಲ್ಲಿ ನಾವು ಬಿಡಬೇಕಾಗಿರ್ತಕ್ಕಂಥದ್ದು 31.24, 31.24 TMC ನೀರನ್ನು ಬಿಡಬೇಕು. ಸೊ ಆಲ್ ಪುಟ್ ಟುಗೆದರ್ ಸುಮಾರು 40.43 TMC ನೀರಾಗುತ್ತೆ, ಅಷ್ಟು ಬಿಡಬೇಕು. ಆದರೆ ನಾವು ಇಲ್ಲಿವರೆಗೆ ಬಿಟ್ಟಿರ್ತಕ್ಕಂಥದ್ದು 5 TMCಗೂ ಹೆಚ್ಚು ನೀರನ್ನು ಬಿಟ್ಟಿದ್ದೀವಿ. ಜುಲೈ ಎಂಡಿವರೆಗೆ 40 TMC ಬಿಡಬೇಕು, 40 TMC ಬಿಡಬೇಕು. ನಾವು ಬಿಟ್ಟಿರ್ತಕ್ಕಂಥದ್ದು ಇಲ್ಲಿವರೆಗೆ. ನಾವು 12ನೇ ತಾರೀಕು ಮೀಟಿಂಗ್ ಮಾಡ್ದೆವು. ನಮ್ಮ ಕಾವೇರಿ ಬೇಸಿನ್ನ ಮಂತ್ರಿಗಳು, ನಾವು ಮತ್ತು MLAಗಳು ನಾವೆಲ್ಲರೂ ಕೂಡ, DK Shivakumar ಅವರು, ನಾನು, ಮುಖ್ಯ ಕಾರ್ಯದರ್ಶಿಗಳು, ಜಲಸಂಪನ್ಮೂಲ ಇಲಾಖೆ ಅಧಿಕಾರಿಗಳು ಎಲ್ಲರ ಜೊತೆ ಕೂಡ ಮಾತಾಡಿ 12ನೇ ತಾರೀಕು ನೀರು ಬಿಡೋದು ಬೇಡ ಅಂತ ತೀರ್ಮಾನ ಮಾಡಿದ್ರು. ನೀರು ಬಿಡೋದು ಬೇಡ ಅಂತ ತೀರ್ಮಾನ ಮಾಡಿದ್ರು.
ಆಲ್ ಪಾರ್ಟಿ ಕರೆದು ಚರ್ಚೆ ಮಾಡಿ.
ಮತ್ತು ಆಲ್ ಪಾರ್ಟಿ ಮೀಟಿಂಗನ್ನು ಕರೀಬೇಕು ಅಂತೇಳಿ ಅವತ್ತೇ ತೀರ್ಮಾನ ಮಾಡಿದ್ರು. ಸರ್ವ ಪಕ್ಷಗಳ ಸಭೆಯನ್ನು ಕರೀಬೇಕು ಅಂತೇಳಿ ಅವತ್ತೇ ತೀರ್ಮಾನ ಮಾಡಿದ್ರು. ಮತ್ತು ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ರು. ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ರು. ಹಾಗಾಗಿ ಇವತ್ತು ಸರ್ವಪಕ್ಷಗಳ ಸಭೆಯನ್ನು ಕರೆದಿದ್ದು.
ಅಶೋಕ ಮತ್ತು ಬೇರೆ ಎಲ್ಲ JDS ಸದಸ್ಯರು, GT Deve Gowda ಮಾತಾಡಿದ್ರು, ಆರ್ ಅಶೋಕ್ ಮಾತಾಡಿದ್ರು, ಆಮೇಲೆ ರೈತ ಸಂಘದವ್ರು ಮಾತಾಡಿದ್ರು, ಆಮೇಲೆ CT Ravi ಮಾತಾಡಿದ್ರು, ಭೋಜೇಗೌಡರು ಮಾತಾಡಿದ್ರು, ಆಮೇಲೆ ಇಲ್ಲಿ ನಾರಾಯಣ ಸ್ವಾಮಿ ಮಾತಾಡಿದ್ರು, ಆಮೇಲೆ ಮಂಜೇಗೌಡ ಮಾತಾಡಿದ್ರು, ಯದುವೀರ್ ಅವರು ಮಾತಾಡಿದ್ರು. ಹೀಗೆ ಭಾಳ ಜನ ಅವರ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದ್ರು. ನಮ್ಮ ಲೀಗಲ್ ಟೀಮ್ನ ಮೋಹನ್ ಕಾತರ್ಕಿಯವರು ಅವರೇನು ಹೇಳಿದ್ರು ಅಂತಂದರೆ, ಈ ಸಾರಿ ನಮಗೆ ಸುಮಾರು 30% ಇನ್ಫ್ಲೋನಲ್ಲಿ ಕಡಿಮೆ ಆಗಿದೆ ನೀರು. ಅದರಿಂದ ಇದು ನಮಗೆ ಹೆಚ್ಚು ಮಳೆ ಬಂದಿರತಕ್ಕಂಥ ವರ್ಷ ಅಲ್ಲ. ಯಾಕಂದರೆ ಕಬಿನಿನಲ್ಲಿ 96% ಭರ್ತಿಯಾಗಿದೆ. ಆಮೇಲೆ ಇದರಲ್ಲಿ ಹಾರಂಗಿನಲ್ಲಿ 76% ಭರ್ತಿಯಾಗಿದೆ, ಹೇಮಾವತಿನಲ್ಲಿ 56% ಭರ್ತಿಯಾಗಿದೆ, KRSನಲ್ಲಿ 54% ಭರ್ತಿಯಾಗಿದೆ. ಟೋಟಲು ನಮಗೆ ಭರ್ತಿಯಾಗಿರ್ತಕ್ಕಂಥದ್ದು 63%, 63% ನಮ್ಮ ಜಲಾಶಯಗಳು, ಕಾವೇರಿ ಬೇಸನ್ನಲ್ಲಿರ್ತಕ್ಕಂಥ 4 ಜಲಾಶಯಗಳಲ್ಲಿ 63% ಮಾತ್ರ ನೀರು ಸಂಗ್ರಹ ಆಗಿದೆ. ನಾವು 12ನೇ ತಾರೀಕು ಮೀಟಿಂಗ್ ಮಾಡಿದಾಗ 5,000 ಕ್ಯೂಸೆಕ್ಸ್ ನೀರು ಕಬಿನಿಗೆ ಬರ್ತಾ ಇತ್ತು ಇನ್ಫ್ಲೋ. ನಾವು ಅಷ್ಟೇ ನೀರನ್ನು ಹೊರಗಡೆ ಬಿಡ್ತಾ ಇದ್ದೋ. ಸೊ ಬಿಳಿಗುಂಡ್ಲು ಹತ್ರ ಸುಮಾರು 5,000 ಕ್ಯೂಸೆಕ್ಸ್ ನೀರು ಹರಿದು ಹೋಗ್ತಾ ಇತ್ತು. ಆಮೇಲೆ ಕಬಿನಿನಲ್ಲಿ ನಿನ್ನೆ ಮತ್ತು ಮೊನ್ನೆ ಒಂದು ದಿನ 20 ಕ್ಯೂಸೆಕ್ಸ್ ನೀರು, 20,000 ಕ್ಯೂಸೆಕ್ಸ್ ನೀರು 12ನೇ ತಾರೀಕು, 19,000 ಕ್ಯೂಸೆಕ್ಸ್ ನೀರು 13ನೇ ತಾರೀಕು, ಬೆಳಿಗ್ಗೆ 14,000 ಇತ್ತು, ಈಗ 13,000ಕ್ಕೆ ಬಂದಿದೆ. ಸೊ ಇನ್ಫ್ಲೋ ನಾವು ಇಟ್ಕೊಳ್ಳೋಕ್ಕಾಗಲ್ಲ ಅಲ್ಲಿ ಕಬಿನಿನಲ್ಲಿ, ಯಾಕೆ ಬಂದ ನೀರನ್ನೆಲ್ಲ ಬಿಡಬೇಕಾಗ್ತಿದ್ರೆ ಡ್ಯಾಮ್ನ ಸೇಫ್ಟಿ ಪಾಯಿಂಟ್ ಆಫ್ ವ್ಯೂನಿಂದ ಬಿಡಬೇಕಾಗುತ್ತೆ. ಸೊ this is ಒಂದು ಇರ್ತಕ್ಕಂಥ ವಸ್ತುಸ್ಥಿತಿ. ನಮಗೆ ಎಲ್ಲರ ಅಭಿಪ್ರಾಯ ಏನಪ್ಪ ಅಂತಂದರೆ, ಒಟ್ಟಾರೆ ಅಭಿಪ್ರಾಯ, 1 TMC ನೀರನ್ನು ಪ್ರತಿದಿನ ಬಿಡೋಕ್ಕಾಗಲ್ಲ, ಇನ್ನೊಂದು ಅಪೀಲ್ ಹಾಕಲೇಬೇಕು. ಕಾತರ್ಕಿಯವರು ಹೇಳಿದ್ದು, ನಾವು ನೀರನ್ನು ಹಾಕ್ತಾ ಇರೋದ್ರಿಂದ ಕೋರ್ಟ್ನವರು ನೀವು ನೀರೇ ಬಿಡಲ್ಲ, ರೆಗ್ಯುಲೇಟರಿ ಕಮಿಟಿಯವರ ಆರ್ಡರ್ಸ್ನೇ ಗೌರವಿಸೋಲ್ಲ ಅಂತ ಅಭಿಪ್ರಾಯ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು 1 TMC ನೀರು ಬಿಡೋಕ್ಕಾಗದೇ ಹೋದರೂ ಕೂಡ 8000 ಕ್ಯೂಸೆಕ್ಸ್ ನೀರನ್ನು ಬಿಡಬೇಕು. ಪ್ರತಿದಿನ 8000 ಕ್ಯೂಸೆಕ್ಸ್ ಬಿಡಬೇಕು. ಮಳೆ ಬಂದರೆ ಓಕೆ, ಜಾಸ್ತಿ ಮಳೆ ಬಂದರೆ ಓಕೆ. ಈಗ ಹವಾಮಾನ ಮುನ್ಸೂಚನೆ ಪ್ರಕಾರ ನಮಗೆ ಮಳೆ 17ರಿಂದ 24ರವರೆಗೆ ಮಳೆ ಜಾಸ್ತಿ ಬರ್ತದೆ ಅಂತ ಒಂದು ಅಂದಾಜಿದೆ. ಮಳೆ ಬಂದರೆ ಓಕೆ, ಮಳೆ ಬರಲಿಲ್ಲ ಅಂತಂದರೆ ನಿಲ್ಲಿಸ್ಬಿಡೋಣ. ಯಾಕಂದರೆ ಕಳೆದ ವರ್ಷ ಮಳೆ ಬರಲಿಲ್ಲ, ಡಿಸ್ಟ್ರೆಸ್ ಇಯರು ಲಾಸ್ಟ್ ಹೋದ ವರ್ಷ. ಹಾಗಾಗಿ ನಾವು 177.25 TMC ಕೊಡಬೇಕಾಗಿತ್ತು ನಾರ್ಮಲ್ ಇಯರ್ನಲ್ಲಿ. ಆದರೆ ನಾವು ಕೊಟ್ಟದ್ದು 81 ಪಾಯಿಂಟ್ ಚಿಲ್ಲರೆ ನೀರನ್ನು, TMC ನೀರನ್ನು ಕೊಟ್ಟಿದ್ದು. ಅದಕ್ಕೋಸ್ಕರ ಎಲ್ಲರ ಅಭಿಪ್ರಾಯ, ವಿರೋಧ ಪಕ್ಷದವ್ರದ್ದು ಮತ್ತು ನಮ್ಮ ಮಂತ್ರಿಗಳದು, ನಮ್ಮ MLAಗಳದು, DK Shivakumar ಅವ್ರದ್ದು, ಎಲ್ಲರ ಅಭಿಪ್ರಾಯ 8000 ನೀರು ಬಿಡೋಣ. ಈಗಾಗಲೇ ಕಬಿನಿನಲ್ಲಿ 13,000 ಹೋಗ್ತಾ ಇದೆ, 8000 ಬಿಡೋಣ. ಒಂದು ವೇಳೆ ಮಳೆ ಬರದಿರೋದ್ರೆ ಕಡಿಮೆ ಮಾಡೋಣ, ಮತ್ತೆ ಅಪೀಲ್ ಹಾಕೋಣ. ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕೋಣ. ಅವರು ನಮ್ಮದು ಮೊಂಡಾಟ ಅಂತ ಆಗಬಾರ್ದು. ನಾವು ನೀರಿದ್ರೆ ನೀರು ಬಿಡ್ತೀವಿ ಅಂತಕ್ಕಂಥದ್ದಾಗಬೇಕು, ನೀರಿಲ್ಲದಾಗ ನೀರು ಬಿಡೋಕ್ಕಾಗಲ್ಲ ಅಂತ ಆಗಬಾರ್ದು. ಅದಕ್ಕೋಸ್ಕರ ನಾವು ಈಗ ಸದ್ಯದ ಪರಿಸ್ಥಿತಿಯಲ್ಲಿ 8000 ನೀರನ್ನು ಬಿಡ್ತೇವೆ. 1 TMC ನೀರನ್ನು ಬಿಡೋಕ್ಕಾಗಲ್ಲ. ಯಾಕಂದರೆ 1 TMC ಅಂದರೆ 11,500 ಕ್ಯೂಸೆಕ್ಸ್ ನೀರು. 24 ಗಂಟೆ ಹೋದರೆ 1 TMC ನೀರು. 24 ಗಂಟೆ 11,500 ಕ್ಯೂಸೆಕ್ಸ್ ನೀರು ಹರಿದ್ರೆ 1 TMC ನೀರಾಗ್ತದೆ. ಅಷ್ಟು ನಮ್ಮ ಹತ್ರ ನೀರಿಲ್ಲದೆ ಇರೋದ್ರಿಂದ ಅಷ್ಟು ನೀರನ್ನು ಬಿಡೋಕ್ಕಾಗಲ್ಲ.
ಅದಕ್ಕೋಸ್ಕರ ಈಗಿರ್ತಕ್ಕಂಥ ಪರಿಸ್ಥಿತಿನಲ್ಲಿ 8000ದವರೆಗೆ ನೀರನ್ನು ಬಿಡಬಹುದು. ಅಷ್ಟು 8000 ಕ್ಯೂಸೆಕ್ಸನ್ನ ನೀರನ್ನು ಬಿಡೋದು ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಿದ್ದೀವಿ. ಮಳೆ ಕಡಿಮೆ ಆದರೆ ಅಥವಾ ಹೆಚ್ಚಾದರೆ, ಹೆಚ್ಚಾಗಿ ನಾರ್ಮಲ್ಲಾಗಿ ಎಷ್ಟು ನೀರು ಬಿಡಬೇಕು ಅದು ಬಿಡ್ತೀವಿ. ಮಳೆ ಕಡಿಮೆ ಆದರೆ ಕಡಿಮೆ ಮಾಡ್ತೀವಿ. So this is the decision taken today.